ಐತಿಹಾಸಿಕ ಮುದಗಲ್ ಪಟ್ಟಣದಲ್ಲಿ ಆಶಾಪುರ ನಾಟಕ ಕಂಪನಿ ರಂಗಭೂಮಿ ಮತ್ತು ರಂಗಕಲಾವಿದರ ಉಳಿವಿಗಾಗಿ ಸತತ 50 ವರ್ಷಗಳಿಂದ ಶ್ರಮಿಸುತ್ತಿರುವ ತಮಗೆ ಸುಂದರವಾದ ಕೋಟೆಗೆ ಹೆಸರು ವಾಸಿಯಾಗಿರುವ ಮುದಗಲ್ ಪಟ್ಟಣದ ಭಾಗದ ಕಲಾಸಕ್ತರ ಸಹಕಾರ ಬೇಕು. ಬಹು ವರ್ಷಗಳ ನಂತರ ನನ್ನದೇ ಆದ ಸ್ವಂತ ನಾಟಕ ಕಂಪನಿಯೊಂದಿಗೆ ನಿಮ್ಮ ಮುದಗಲ್ ಪಟ್ಟಣಕ್ಕೆ ರಂಗ ಪ್ರದರ್ಶನಕ್ಕೆ ಬಂದಿದ್ದಾಗಿ ಆಶಾಪುರದ ಸಂಗಮೇಶ್ವರ ನಾಟ್ಯ ಸಂಘದ ಒಡತಿ ನಾಟಕ ಅಕಾಡೆಮಿ ಮಾಜಿ ಸದಸ್ಯೆ ಪ್ರೇಮ ಗುಳೇದಗುಡ್ಡ ಹೇಳಿದ್ದಾರೆ. ಕೋಟೆ ಪಕ್ಕದ ಸಂತೆ ಮೈದಾನದ ಆವರಣದಲ್ಲಿ ಹಮ್ಮಿಕೊಂಡಿದ್ದ ರಂಗ ಸಜ್ಜಿಕೆಯಲ್ಲಿ ಶುಕ್ರವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ 34 ವರ್ಷಗಳಿಂದ ನಮ್ಮ ಸಮಾಜವು ಬಸವರಾಜ್ ಪಾಟೀಲ್ ನೇತೃತ್ವದಲ್ಲಿ ನಡೆದು ಬಂದು ಈ ನಾಟಕ ಕಂಪನಿ ಈಗ 9 ವರ್ಷಗಳಿಂದ ತಾನೇ ಮುನ್ನಡೆಸಿಕೊಂಡು ಬರುತ್ತಿದೆ. ಓರ್ವ ಮಹಿಳೆ ಒಂದು ನಾಟಕ ಕಂಪನಿ ನಡೆಸುವುದು ಸಾಮಾನ್ಯದ ಮಾತಲ್ಲ. ತಮ್ಮಂತೆ ಇನ್ನೂ ಮೂವರು ಮಹಿಳೆಯರು ಕಂಪನಿ ನಡೆಸುತ್ತಿದ್ದಾರೆ. ಇದು ಕಷ್ಟದ ಕೆಲಸ. ಆದರೂ ರಂಗಭೂಮಿ ಕಲಾವಿದರು ಮತ್ತು ಕಲೆಯ ಉಳಿವಿಗಾಗಿ ತಾವು ಸಾಯುವವರೆಗೂ ಕಂಪನಿ ಮುನ್ನಡೆಸಿಕೊಂಡು ಹೋಗುವುದಾಗಿ ನುಡಿದರು. ಚಿಕ್ಕಂದಿನಿಂದಲೇ ನಾಟಕಗಳಲ್ಲಿ ಸಣ್ಣ ಪುಟ್ಟ ಪಾತ್ರ, ನೃತ್ಯ ಮಾಡುತ್ತಲೇ ರಂಗಭೂಮಿಯಲ್ಲಿ ಬೆಳೆದದ್ದು. ಕಲಾವಿದೆಯ ಮಗಳಾಗಿ 50 ವರ್ಷಗಳಿಂದ ರಾಜ್ಯದ ಉದ್ದಗಲಕ್ಕೂ ಸಂಚರಿಸಲಾಗುತ್ತಿದೆ. ಸಮಾಜದ ಮತ್ತು ಸರ್ಕಾರದಿಂದ ದೊರೆಯಬೇಕಾದ ಸ್ಥಾನಮಾನಗಳು ದೊರೆತಿವೆ. ಹೇಗಿನದಿದ್ದರೂ ರಂಗಭೂಮಿ ಉಳಿಯಬೇಕು ಮತ್ತು ಕಲಾವಿದರು ಬೆಳೆಯಬೇಕು ಎಂಬ ಉದ್ದೇಶದಿಂದ ಮಾತ್ರ ಕಂಪನಿ ಮುನ್ನಡೆಸಲಾಗುತ್ತಿದೆ ಎಂದರು. ಈ ನಾಟಕದಲ್ಲಿ ಅಶ್ಲೀಲ ಪದಗಳಿಗೆ ಅವಕಾಶವಿಲ್ಲ. ಕ್ಯಾಬ್ರೆ ನೃತ್ಯಗಳಿಗೆ ಉತ್ತಮ ಸಂಭಾಷಣೆ, ಉತ್ತಮ ಹಾಡು, ಸಂಗೀತ ಮತ್ತು ಅಭಿನಯದೊಂದಿಗೆ ಕಲಾಸಕ್ತರ ಮನ ತಣಿಸುವುದಾಗಿ ಅವರು ನುಡಿದರು. 34 ವರ್ಷಗಳಲ್ಲಿ ರಾಜ್ಯದೆಲ್ಲೆಡೆ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಎಚ್ಚರ ತಂಗಿ ಎಚ್ಚರ, ದೇಸಾಯರ ದರ್ಬಾರ್, ಖಾನಾವಳಿ ಚೆನ್ನೈ ಸೇರಿದಂತೆ ಅನೇಕ ನಾಟಕಗಳು ಸಾವಿರಾರು ಪ್ರಯೋಗಗಳನ್ನ ಕಂಡಿವೆ. ಇಲ್ಲಿಯೂ ಕಲಾಸಕ್ತರು ಕೈ ಹಿಡಿಯುತ್ತಾರೆ ಎಂಬ ನಂಬಿಕೆ ಇದೆ ಎಂದರು. ಅದರಂತೆ ರವಿವಾರದಂದು ವೈಭವದಿಂದ ಪ್ರಾರಂಭವಾಗುತ್ತದೆ. ಪ್ರತಿದಿನ 2 ಆಟ ಸಂಜೆ 6:15ಕ್ಕೆ 9:30ಕ್ಕೆ ಆರಂಭವಾಗುತ್ತದೆ. ಇದು ಒಂದು ಫುಲ್ ಕಾಮಿಡಿ ನಾಟಕ ಹಿಂಗಾದ್ರ ಹ್ಯಾಂಗ. ಈ ಸಂದರ್ಭದಲ್ಲಿ ಪ್ರೇಮ ಬಸವರಾಜ್ ಪಾಟೀಲ್, ಮಂಜು ಗುಳೇದಗುಡ್ಡ, ಭವಾನಿ ಹಿರಿಯೂರು, ಪರಶುರಾಮ್ ಉಪಸ್ಥಿತರಿದ್ದರು. Bureau report Manjunath Kumbar, Mudgal.
Ashapura Basavaraj ಪಾಟೀಲ್ರವರು ಸಂಘವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅವರು 24 ವರ್ಷ ನಡೆಸಿದ್ರು. ಕಂಟಿನ್ಯೂ ಮುಂದೆ ನಾನು ನಮ್ಮ ಮಗ ಕೂಡ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಈ ಕಂಪ್ನಿಯೊಳಗೆ ಇಲ್ಲಿ ಹೆಸರಾಂತ ನಾಟಕ ಅಂದರೆ ಎಚ್ಚರ ತಂಗಿ ಎಚ್ಚರ, ಎಂಥ ಮೋಜನ ಕುದುರೆ, ಚೆನ್ನಪ್ಪ ಚೆನ್ನಗೌಡ, ಬಸ್ ಕಂಡಕ್ಟರ್, ಬಂಜೆ ತೊಟ್ಟಿಲು, ವೀರರಾಣಿ ಕಿತ್ತೂರು ಚೆನ್ನಮ್ಮ ಸಾವಿರಾರು ಪ್ರಯೋಗಗಳು ಕಂಡಿವೆ. ಎಂಥ ಮೋಜನ ಕುದುರೆ, ಎಚ್ಚರ ತಂಗಿ ಎಚ್ಚರ ನಾಟಕ ಎಚ್ಚರ 1997ರೊಳಗೆ 93ರಲ್ಲಿ ಬಿಜಾಪುರದ ಮಹಾನಗರದ ಚೆನ್ನಮ್ಮ ಡ್ರಾಮಾ ಥಿಯೇಟರ್ದ ಒಂದೇ ನಾಟಕ ಸತತವಾಗಿ ಒಂದು ವರ್ಷ ಎಚ್ಚರ ತಂಗಿ ನಾಟಕ ಆಡಿದ್ದಕ್ಕಾಗಿ ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿ ಇದ್ದ ಕಾಲದೊಳಗೆ ಆಶಾಪುರ ಗೌಡ್ರವರಿಗೆ ಬೆಳಗಾವಿ ಜಿಲ್ಲೆ ಕ್ರೀಡಾಂಗಣದಲ್ಲಿ ರಾಜ ಮರ್ಯಾದೆಯಿಂದ ಅವರಿಗೆ ಗೌರವದಿಂದ ಸನ್ಮಾನ ಮಾಡಿ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಕಲಾಕೌಸ್ತುಭ ಪ್ರಶಸ್ತಿ ಡಾಕ್ಟರ್ ರಾಜ್ಕುಮಾರ್ ಸಿಕ್ಕಾಗ ಡಾಕ್ಟರ್ ರಾಜ್ಕುಮಾರ್ ಬೇಡಿಕೆ ಇಟ್ಟರು, ವೃತ್ತಿ ರಂಗ ಮಾಲಕರನ್ನ ಕರೆಸಿ ನಮಗೆ ಅವ್ರ ಜೊತೆಗೆ ನನಗೆ ಪ್ರಶಸ್ತಿ ಕೊಡಬೇಕಂತ ಬೇಡಿಕೆ ಇಟ್ಟಾಗ ಅದರಲ್ಲಿ ಕರ್ನಾಟಕದಲ್ಲಿ ಯಾವ ಕಂಪ್ನಿ ಹೆಚ್ಚಿನ ಪ್ರಯೋಗಗಳು ಕಂಡಿರ್ತಾವೋ ಅದನ್ನು ಫಸ್ಟ್ ಆಯ್ಕೆ ಮಾಡಬೇಕಂದಾಗ ನಮ್ಮದೇ ನಾಟಕ ರಾಯಚೂರು ಜಿಲ್ಲೆಯ ಸಂಸ್ಥೆನೇ ಆಯ್ಕೆ ಆಯಿತು. ಫಸ್ಟ್ ನಮ್ಮದೇ ಕಂಪನಿ. ಅವಾಗ ಅರ್ಶನಗೋಡಿ ಕಂಪ್ನಿ, ಗುಡಿಗೇರಿ ಕಂಪ್ನಿ, ಚಿತ್ರಿಕ ಕಂಪ್ನಿ 20-30 ವರ್ಷ ನಡೆಸಿದ್ರು. ಅವಾಗ 1997ರೊಳಗೆ ನಮ್ಮ ಕಂಪ್ನಿ ಪ್ರಾರಂಭ 10-12 ವರ್ಷ ಆಗಿತ್ತು. ಅವಾಗ ಫಸ್ಟ್ ರ್ಯಾಂಕು ನಮ್ಮದೇ ರಾಯಚೂರು ಜಿಲ್ಲಾ ಸಂಸ್ಥೆನೇ ಬಂತು. ಹೀಗಾಗಿ ಈ ಇಷ್ಟೊಂದು ನಾಟಕಗಳನ್ನು ಪ್ರಯೋಗ ಮಾಡಿದ್ದಲ್ಲದೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ನಾಟಕ 97 ಅಂದರೆ 97ರೊಳಗೆ ಧಾರವಾಡ ಜಿಲ್ಲೆ ಅಣ್ಣಿಗೇರಿ ಕ್ಯಾಂಪಿನಲ್ಲಿ ಆ ರಾಣಿ ಚೆನ್ನಮ್ಮ ನಾಟಕ ಪಾತ್ರವನ್ನು ನನ್ನ ಗೌಡರು ಸಪೋರ್ಟ್ ಮಾಡಿ ಆ ನಾಟಕನ ತಯಾರು ಮಾಡಿ ಗುಬ್ಬಿ ವೀರಣ್ಣ ಪ್ರಶಸ್ತಿ ಪುರಸ್ಕೃತರಾದಂಥ PB ಚಿತ್ತರಿಗೆಯವರು ದಿವಂಗತ 6,000 ಮೇಲ್ಪಟ್ಟ ಆ ಪಾತ್ರ ಮಾಡಿದ್ದಕ್ಕಾಗಿ ನನಗೆ ಧರ್ಮ್ ಸಿಂಗ್ ಜೈನ್ ಮುಖ್ಯಮಂತ್ರಿ ಇದ್ದ
ಬಸವರಾಜ ಪ್ರಜಾವಾಣಿ.
ಸರ್, ಒಂದು 5 ನಿಮಿಷ ಮಾತಾಡ್ತೀನಿ ಹೊಳ್ಳಿ.
ಕಾಲದಲ್ಲಿ ನನಗೆ ರಾಜ್ಯ ಪ್ರಶಸ್ತಿ ಕೊಟ್ಟಿದ್ದಾರೆ, ರಾಣಿ ಚೆನ್ನಮ್ಮ ಪ್ರಶಸ್ತಿ ಕೊಟ್ಟಿದ್ದಾರೆ, ರಾಘವ ರಾಜ್ಯ ಕಲಾ ಪ್ರಶಸ್ತಿ ಕೊಟ್ಟಿದ್ದಾರೆ, ಬಾಗಲಕೋಟೆ ಸಾಂಸ್ಕೃತಿಕ ಪ್ರಶಸ್ತಿ ಕೊಟ್ಟಿದ್ದಾರೆ, ಕೊಪ್ಪಳ ಜಿಲ್ಲೆಯ ಸಂಸ್ಕೃತಿ ಪ್ರಶಸ್ತಿ ಕೊಟ್ಟಿದ್ದಾರೆ.
ನಮಸ್ಕಾರ, ಒಂದು 5 ನಿಮಿಷ ಹೊಳ್ಳಿ ಮಾತಾಡ್ತೀನಿ.
2008ರಿಂದ 2011ರವರೆಗೆ ವೃತ್ತಿ ನಾನು ಕರ್ನಾಟಕ ನಾಟಕ ಅಕಾಡೆಮಿ ಸದಸ್ಯಳಾಗಿ ಸೇವೆ ಸಲ್ಲಿಸಿದ್ದೇನೆ. ಅಲ್ಲದೆ ದೆಹಲಿಯಲ್ಲಿ ಕರ್ನಾಟಕ ಸಂಘದಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ನಾಟಕನ ಆಡಿ ಬಂದಿದ್ದೇನೆ, ಬಾಂಬೆಯಲ್ಲಿ ಚೆನ್ನಮ್ಮ ನಾಟಕ ಆಡಿ ಬಂದಿದ್ದೇನೆ. ಮತ್ತು ಅದಲ್ಲದೆ ಪಂಚಮಸಾಲಿ ಸಮಾಜ ಸಮಾವೇಶ ಇದ್ದರೆ ಕುದುರೆ ಮೇಲೆ ಮೆರವಣಿಗೆ ಕೂಡ ನಾನು ಕರೆಸಿ ಆ ಸಮಾಜ ಸೇವೆಯೂ ನಾನು ಮಾಡಿದ್ದೇನೆ. ಹೀಗೆ ಹಲವಾರು ನಾನು ಕನಿಷ್ಠ ಒಂದು 55 ವರ್ಷ ರಂಗಭೂಮಿ ಕೆಲಸ ಮಾಡಿದ್ದೇನೆ. ಅದಕ್ಕೋಸ್ಕರ ಈ ಸಂಘ ನಮ್ಮದಲ್ಲ, ನಿಮ್ಮದು. ಅದಕ್ಕೋಸ್ಕರ ನಮ್ಮ ಪ್ರಚಾರಕ್ಕಿಂತ ಪತ್ರಿಕೆ ಮಾಧ್ಯಮದವರಿಂದ ಪ್ರಚಾರ ಆದರೆ, ಒಂದು ಮಹಿಳೆಯಾಗಿ ನಾನು ಒಂದು ಸಂಘ ಕಟ್ಕೊಂಡು ನಿಮ್ಮ ಊರಿಗೆ ಬಂದೀನಿ, ದಯವಿಟ್ಟು ಇದು ನಮ್ಮ ಸಂಘ ಅಲ್ಲ, ನಿಮ್ಮದೇ ಸಂಘ ಅಂತ ತಿಳ್ಕೊಂಡು ನನಗೆ ದಯವಿಟ್ಟು ನೀವು ಪ್ರೋತ್ಸಾಹ ಕೊಡಬೇಕಂತ ನಿಮ್ಮಲ್ಲಿ ನಾನು ಕೈ ಜೋಡಿಸಿ ವಿನಂತಿ ಪೂರ್ವಕವಾಗಿ ಬೇಡ್ಕೊಳ್ತಾ ಇದ್ದೇನೆ.
ಕುತ್ಕೊಳ್ಳಮ್ಮ, ಕುತ್ಕೊಳ್ಳಿ, ಕುತ್ಕೊಳ್ಳಿ.
ಐಹೊಳೆ ಅಂತ ಅವರೊಬ್ಬರು ಮಾತಾಡ್ತೀರಿ.
ಮತ್ತೆ
ಇಲ್ಲ.
ಎಲ್ಲ ಪತ್ರಕರ್ತರಿಗೆ ಮುದಗಲ್ಲ ಶ್ರೀ ಸಂಗಮೇಶ್ವರ ನಾಟಕ ಸಂಘ ಸಂಚಾಲಕರಾದಂಥ ಮಂಜುನಾಥ್ ಗೌಡರಿಂದ ತಮಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು, ನಮಸ್ಕಾರ. ಶ್ರೀ ಸಂಗಮೇಶ್ವರ ನಾಟಕ ಸಂಘ, ಆಶಾಪುರ, ರಾಯಚೂರು ಜಿಲ್ಲಾ. ಇದು ಮುದಗಲ್ಗೆ ಪ್ರಥಮ ಬಾರಿಗೆ ಬರ್ತಾ ಇದ್ವಿ ನಾವು. ಹಿಂಗಾದರೆ ಹ್ಯಾಂಗ ನಾಟಕ ಒಂದು 20 ಮಂದಿ ಕಲಾವಿದರಿಂದ ಹಿಂಗಾದರೆ ಹ್ಯಾಂಗ ನಾಟಕ ಆಡ್ತಾ ಇರ್ತೀವಿ. ಪ್ರತಿದಿನ ನಮ್ಮ ಸಂಘದಿಂದ ಎರಡು ಆಟ ಇರ್ತಾವೆ, ಸಾಯಂಕಾಲ 6:30ಕ್ಕೆ, ರಾತ್ರಿ 9:15ಕ್ಕೆ. ಯಾವುದೋ ಡಬಲ್ ಮೀನಿಂಗ್ ಮಾತ್ರ ಇರಂಗಿಲ್ಲ, ಅಶ್ಲೀಲ ಭಾಷೆ ಇರಂಗಿಲ್ಲ. ಒಂದು ಮನರಂಜನೆ ಊಟಿಗೆ ಉಪ್ಪಿನಕಾಯಿ ಇದ್ದಂಗೆ ಸ್ವಲ್ಪ ಒಂದು ಮನರಂಜನೆಗಾಗಿ ಒಂದು ಸಿಂಪಲ್ ಆಗಿ ಡ್ಯಾನ್ಸ್ ಇರ್ತವೆ. ಹೆಣ್ಣು ಮಕ್ಕಳಂತ ನೋಡುವಂಥ ಅತ್ಯವಶ್ಯವಾದ ನಾಟಕ. ದಯವಿಟ್ಟು ಪತ್ರಕರ್ತರು ತಾವೇ ಹೆಚ್ಚಿನ ರೀತಿಯಿಂದ ಪ್ರಚಾರ ಮಾಡಿ ನಮ್ಮ ಜೊತೆ ತಾವು ಕೈಗೂಡುವುದಾಗಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದ.
ಪ್ರಾರಂಭವಾಗಿ ಸಂಗಮೇಶ್ವರ ನಾಟ್ಯ ಸಂಘ, ಆಶಾಪುರ, ರಾಯಚೂರು ಜಿಲ್ಲೆ, ಕಲ್ಯಾಣ ಕರ್ನಾಟಕ ಸಂಘ ಪ್ರಾರಂಭವಾಗಿ.